ನಿಮಗೇನಾದರೂ ಪದೇ ಪದೇ ಗಂಟ್ಲು ನೋವು ಬರ್ತಾ ಇದ್ದರೆ ಅದಕ್ಕೆ ಡಾಕ್ಟ್ರ್ ಹತ್ರ ಹೋಗಿ ನೀವು ಮೆಡಿಸಿನ್ ತೊಗೊಳೋದಕ್ಕೆ ಬದಲಾಗಿ ಮನೆಯಲ್ಲೇ ಒಂದು ತುಂಬ ಸಿಂಪಲ್ ಆಗಿರುವ ಮತ್ತು ತುಂಬ ಪರಿಣಾಮಕಾರಿಯಾದಂತಹ manemaddu ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಕಾರಣಾಂತರಗಳಿಂದ ನಮಗೆ ಆಗಾಗ ಗಂಟ್ಲು ನೋವು ಬರ್ತಾ ಇರ್ತದೆ. ಗಂಟ್ಲು ನೋವು ಬಂದಾಗ ಏನು ಮಾಡ್ತೇವೆ, ಸಾಮಾನ್ಯವಾಗಿ ಮೆಡಿಸಿನ್ಸ್ ಎಲ್ಲ ತೊಗೊಳ್ತೇವೆ. ಆದರೆ ಏನಾಗ್ತದೆ ಅಂದರೆ ಇದೇ ಅಭ್ಯಾಸ ಆಗ್ತಾ ಹೋದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸಮಸ್ಯೆ ಆಗ್ತದೆ. ಹಾಗಾಗಿ ಈ ಸ ಈ ಇಂಗ್ಲೀಷ್ ಮೆಡಿಸಿನ್ನ ತಗೊಳ್ಳೋದಕ್ಕೆ ಬದಲಾಗಿ ಮನೆಯಲ್ಲೇ ಒಂದು ಅದ್ಭುತವಾದಂತಹ ಮತ್ತು ತುಂಬ ಎಫೆಕ್ಟಿವ್ ಆಗಿರುವಂತಹ ಒಂದು manemaddu ನ್ನು ಮಾಡಿಕೊಂಡು ಈ ಗಂಟ್ಲು ನೋವಿಗೆ ಪರಿಹಾರ ಹುಡ್ಕೋದು ಹೇಗೆ ಅಂತ ನಾನು ಇವತ್ತು ಹೇಳ್ತಾ ಇದ್ದೇನೆ. ನಿಮಗೆ ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ, ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ಇದರ ಮಹತ್ವ ಗೊತ್ತಾಗ್ತದೆ. ನೋಡಿ, ಈ manemaddu ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ತೇನೆ. ಮೆಣಸಿನ ಕಾಳು ಅಥವಾ ಕಾಳು ಮೆಣಸು ಅಂತೀರಾ ಅಥವಾ ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೇವೆ, ಇಲ್ಲ ಮೆಣಸು ಅಂತ ಕೂಡ ಹೇಳ್ತೇವೆ. ಇದು ಸಾಮಾನ್ಯ ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತಹದ್ದು. ನಂತರ ಈರುಳ್ಳಿ, ಇಷ್ಟು ಬೇಡ, ನಮ್ಗೆ ಅರ್ಧ ಈರುಳ್ಳಿ ತಗೊಂಡ್ರೆ ಸಾಕಾಗ್ತದೆ. ನಂತರ ಸ್ವೀಟ್, ಸ್ವಲ್ಪ ಸ್ವೀಟ್ ಬೇಕಂತ ಹೇಳಿದ್ರೆ ನಾವು ಬೆಲ್ಲವನ್ನು ಉಪಯೋಗಿಸ್ಬೇಕು ಇದರಲ್ಲಿ. ಹಾಗೆಯೇ ಇನ್ನೊಂದು ಬೇಕಾಗಿರುವಂಥ ಇಂಗ್ರೀಡಿಯೆಂಟು ಶುಂಠಿ. ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಾವು ಈ ಒಂದು manemadduನ್ನು ಮಾಡ್ಕೊಳ್ಳೋದು. ಒಂದು ಕುಟ್ಟಣಿಯನ್ನು ತಗೊಂಡು ಅದಕ್ಕೆ ಒಂದು ಅರ್ಧ ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ಬಿಡಿ. ನಂತರ ಒಂದು ಕಾಲು ಇಂಚು ಶುಂಠಿಯನ್ನು ಸಿಪ್ಪೆ ತೆಗೆದು ಇದನ್ನು ಹಾಕ್ಕೊಳ್ಬೇಕು. ನಂತರ ಒಂದು ಎಂಟು ಹತ್ತು ಮೆಣಸಿನ ಕಾಳನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ನಂತರ ಇದನ್ನು ನಾವು ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೋಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಇದನ್ನು ಚಿಕ್ಕದಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ನಾನು ಈ ರೀತಿಯಲ್ಲಿ ಗುದ್ದಿ ಅದನ್ನ ಪುಡಿ ಮಾಡ್ಕೊಂಡಿದ್ದೇನೆ. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ. ನಂತರ ನಂತರ ನೀರಿಗೆ ನಾವು ಈ ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಈರುಳ್ಳಿ, ಶುಂಠಿ ಮತ್ತು ಮೆಣಸಿನಕಾಳು, ಇದನ್ನು ಹಾಕ್ಕೊಳ್ಬೇಕು. ನಂತರ ಇದು ಸ್ಟೌವ್ನಲ್ಲಿಟ್ಟು ನಾವು ಇದನ್ನು ಬಿಸಿ ಮಾಡ್ಕೋಬೇಕು. ಅಂದರೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಒಂದು ಲೋಟ ನೀರು ಏನು ಹಾಕಿದ್ದೇನೆ ಅದನ್ನು ಅರ್ಧ ಲೋಟಕ್ಕೆ ಕುಗ್ಗಿಸ್ಬೇಕು. ಈಗ ಇದಕ್ಕೆ ನಾವು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನನ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆಯೇ ಸ್ವಲ್ಪ ಬೆಲ್ಲನ ಕೂಡ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಸ್ವಲ್ಪ ಸ್ವೀಟಿಶ್ ಇದ್ದರೆ ನಿಮಗೆ ಕುಡಿಲಿಕ್ಕೆ ಚೆನ್ನಾಗಿರ್ತದೆ. ನಾನು ಆರ್ಗ್ಯಾನಿಕ್ ಬೆಲ್ಲವನ್ನು ಉಪಯೋಗಿಸ್ತಾ ಇದ್ದೇನೆ, ನೀವು ಬೇರೆ ಬೆಲ್ಲ ಬೇಕಾದರೂ ಉಪಯೋಗಿಸ್ಬೋದು. ಮೆಲ್ಲ ಬಿಸಿ ಆಗ್ತಾ ಇದೆ, ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಿ. ನೋಡಿ, ಈಗ ಕುದೀತಾ ಇದೆ. ಇನ್ನೂ ಸ್ವಲ್ಪ ಹೊತ್ತು ಕುದಿಬೇಕು. ಯಾಕಂದರೆ ನಾವು ಒಂದು ಲೋಟ ನೀರು ಹಾಕಿದ್ನಲ್ಲ, ಅದನ್ನ ಕುಗ್ಗಿಸ್ಬೇಕು ಅರ್ಧ ಲೋಟಕ್ಕೆ. ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೆ ಚೆನ್ನಾಗಿ ಕುದಿಸಿ, ಆವಾಗಲೇ ಸರಿಯಾದ ರಿಸಲ್ಟ್ ಸಿಗುವಂಥದ್ದು. ಚೆನ್ನಾಗಿ ಕುದ್ದಿದೆ. ಇದನ್ನು ನಾನೀಗ ಬಂದ್ ಮಾಡ್ತಾ ಇದ್ದೇನೆ. ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡೋಣ. ಈಗ ಇದು ಸ್ವಲ್ಪ ತಣ್ಣಗಾಗಿದೆ. ಇದನ್ನು ನಾವೀಗ ಸೋಸ್ಕೊಳ್ಬೇಕು. ನಾನು ಇದನ್ನು ಸೋಸಿ ತಗೊಂಡಿದ್ದೇನೆ, ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊತಾ ಇದ್ದೇನೆ.
ಗಂಟ್ಲು ನೋವಿಗೆ ಕಷಾಯ ತಯಾರಾಗಿದೆ. ಇದನ್ನೇನು ಮಾಡಬೇಕು ಅಂತ ಹೇಳಿದ್ರೆ, ಸ್ವಲ್ಪ ಬಿಸಿ ಇರುವಾಗಲೇ ನೀವು ಸಿಪ್ ಬೈ ಸಿಪ್ಪು ಕುಡಿಬೇಕು, ಒಮ್ಮೆಲೆ ಕುಡಿಬಾರ್ದು. ಈ ರೀತಿ ದಿನಕ್ಕೆ ಒಮ್ಮೆ ಕುಡೀರಿ ಸಾಕು ಗಂಟ್ಲು ನೋವಿದ್ದಾಗ. ಈ ರೀತಿ ಒಂದು ಎರಡು ಮೂರು ದಿನ ಇದೇ ಥರ ಕಂಟಿನ್ಯೂಸ್ ಕುಡಿತಾ ಬಂದರೆ ಎಷ್ಟೇ ಗಂಟ್ಲು ನೋವಿದ್ರೂ ಸಂಪೂರ್ಣವಾಗಿ ಸ್ಟಾಪ್ ಆಗುತ್ತೆ. ನಿಮಗೆ ಫಸ್ಟ್ ಟೈಮ್ ನೀವು ಕುಡಿತೀರಲ್ಲ, ಆವಾಗಲೇ ಅದರ ಇಫೆಕ್ಟ್ ಗೊತ್ತಾಗಲಿ ಶುರುವಾಗುತ್ತೆ. ಒಂದು ವೇಳೆ ನಿಮಗೆ ಪದೇ ಪದೇ ಗಂಟ್ಲು ನೋವು ಬರ್ತಾ ಇದ್ರೆ ವಾರಕ್ಕೆ ಒಂದು ಎರಡು ಸಾರಿ ಈ ರೀತಿ ಮಾಡ್ಕೊಂಡು ಕುಡಿತಾ ಬನ್ನಿ. ಅಂದರೆ ನಿಮ್ಗೆ ಗಂಟ್ಲು ನೋವು ಇಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ಈ ರೀತಿ ಮಾಡ್ಕೊಂಡು ವಾರಕ್ಕೆ ಎರಡು ಸಾರಿ ಕುಡಿತಾ ಬನ್ನಿ. ನಿಮಗೆ ಈ ಪದೇ ಪದೇ ಗಂಟ್ಲು ನೋವು ಬರೋದು ಸಂಪೂರ್ಣವಾಗಿ ಸ್ಟಾಪ್ ಆಗುತ್ತೆ. ಯಾಕಂದರೆ ಹೆಚ್ಚಾಗಿ ಗಂಟ್ಲು ನೋವು ಬರೋದೇನು ನಮಗೆ ಏನಾದರೂ ಇನ್ಫೆಕ್ಷನ್ ಆದರೆ ಆಗುತ್ತೆ. ಅದೇ ರೀತಿಯಲ್ಲಿ ಧೂಳು ಈ ಥರ ಅಲರ್ಜಿಯಿಂದ ಕೂಡ ನಮ್ಗೆ ಗಂಟ್ಲು ನೋವು ಬರ್ತಾ ಇರ್ತದೆ. ಅಂಥ ಸಂದರ್ಭದಲ್ಲಿ ನಿಮಗೆ ಇದು ತುಂಬ ವರ್ ಇಫೆಕ್ಟಿವ್ ಆಗಿ ಕೆಲಸ ಮಾಡ್ತದೆ. ಹತ್ತು ವರ್ಷದ ಮೇಲಿನ ಮಕ್ಕಳಿಗಾದರೆ ಇದರ ಅರ್ಧದಷ್ಟು ಕೊಡ್ಬೋದು. ಇದು ನಾನು ಮಾಡಿರೋದು ದೊಡ್ಡವರಿಗಾಗಿ. ಇನ್ನು ಚಿಕ್ಕ ಮಕ್ಕಳಿಗಾದ್ರೆ, ಅಂದರೆ ನಾಲ್ಕೈದು ವರ್ಷದ ನಂತರದ ಮಕ್ಕಳಿಗಾದರೆ ಈ ಥರ ಮಾಡ್ಕೊಂಡು ಒಂದು ಎರಡು ಸ್ಪೂನವರೆಗೆ ಕುಡಿಸಿ ಸಾಕಾಗ್ತದೆ. ನೋಡಿದ್ರಲ್ಲ, ಗಂಟ್ಲು ನೋವಿಗೆ ಒಂದು ಅದ್ಭುತವಾದಂತಹ ಸಿಂಪಲ್ ಮನೆ ಮದ್ದನ್ನು ಹೇಳಿದ್ದೇನೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.